ಈ ಇಳಿ ವಯಸ್ಸಲ್ಲಿ ಪಾಪ ದೇವೇಗೌಡರ ಬಗ್ಗೆ ನಮಗೆಲ್ರಿಗೂ ಕೂಡ ಗೌರವ ಇದೆ. ಆದರೆ ಅವರನ್ನು ಈ ಇಳಿ ವಯಸ್ಸಲ್ಲಿ ಬೀದಿನಲ್ಲಿ ಕರೆತಂದು ಅವರ ಆರೋಗ್ಯ ಸರಿ ಇಲ್ಲದೇ ಇದ್ದರೂ ಕೂಡ ಇವರ ಮಕ್ಕಳುಗಳು ಮೊಮ್ಮಕ್ಕಳುಗಳು ಸ್ವಾರ್ಥಕ್ಕೋಸ್ಕರ ಅವರಿಗೆ ಹಿಂಸೆ ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ಯಾರೂ ಕೂಡ ಒಪ್ಪೋದಿಲ್ಲ ಅನ್ನೋದನ್ನು ನಾವೆಲ್ಲ ಅರ್ಥಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹಿಂಸೆ ಅಂತ ಹೆಂಗೆ ಹಿಂಸೆ ಅಂತ ಹೆಂಗೆ ಬರ್ತದೆ?
ಹಿಂಸೆ ಅಲ್ವಾ?
ಅವರೇ ಬಂದಿರೋದು.
ಪಾಪ ಅವರು ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಇದೆಲ್ಲ ಇದ್ದರೂ ಕೂಡ ಹಿಂಸೆ ಕೊಟ್ಟಂಗೆ ತಾನೆ. ಅದಕ್ಕೆ ನಾನು ಒಮ್ಮೆ ಹೇಳಿದ್ದೆ, ಪತ್ರಿಕೆ ನಿಮ್ಮ ಮುಂದೆನೇ ಹೇಳಿದ್ದೆ, ನಾನೇನಾದರೂ ಅವ್ರ ಮಗ ಇದ್ದಿದ್ದರೆ ನೀವೇನು ಚುನಾವಣೆಗೆ ಬರಬೇಡಿ, ನಮ್ಮ ರಾಜಕಾರಣ ನಾವು ಮಾಡ್ಕೊಳ್ತೀವಿ, ನೀವು ಆರೋಗ್ಯ ನೋಡಿಕೊಂಡು ಮನೆಯಲ್ಲಿ ನೀವು ಸಮಾಧಾನವಾಗಿ ಇಲ್ಲಿಂದಲೇ ನಮ್ಗೆ ಆಶೀರ್ವಾದ ಮಾಡಿ ಸಾಕು ಅಂತೇಳಿ ಹೇಳ್ತಾ ಇದ್ದೆ. ಅಂಥವ್ರನ್ನ ಕರ್ಕೊಂಬಂದು ಇವರು ಬೀದಿ ಬೀದಿನಲ್ಲಿ ಪಾಪ ಅವರಿಗೆ ತೊಂದರೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ವ್ಯಕ್ತ ಮಾಡಿದ್ದೇನೆ. ಅದು ಸರಿಯಾದಂಥದ್ದಲ್ಲ ಅಂತ ಹೇಳಿ ನಾನು, ಸರಿಯಾದಂಥದ್ದಲ್ಲ ಅಂದರೆ ಅವರು ಈ ರೀತಿ ಹಿಂಸೆ ಕೊಟ್ಟಂಥದ್ದು ಕಾರಣ ಸರಿಯಾದಂಥದ್ದಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೂ ಬಯಸ್ತೇನೆ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.